ನಮಸ್ತೆ ವೀಕ್ಷಕರೇ, ಸುದ್ದಿ ಸಂಜೆಗೆ ಸ್ವಾಗತ. ನಾನು ಕಿರಣ್ ಕಾರ್ತಿಕ್. ಎಸ್, ಒಂದ್ ರೀತಿಯಲ್ಲಿ ಹೇಳೋದಾದ್ರೆ ಈ ಬಾರಿ ಜೆಡಿಎಸ್ ಮತ್ತೆ ಹಾಗೇನ bjp ಮೈತ್ರಿಯಿಂದಾಗಿ ಹಲವಾರು ಅಸಮಾಧಾನಗೊಂಡು ಪಕ್ಷವನ್ನ ತೊರೆದಿದ್ದು ಮತ್ತೆ ಹಾಗೆ congress ಪಕ್ಷಕ್ಕೆ ಹಲವಾರು ಬಾರಿ ಹಲವಾರು ಮಂದಿ ಜಂಪ್ ಹೊಡೆದಿದ್ರು. ಅದೇ ರೀತಿಯಾಗಿ tumkur ಗ್ರಾಮಾಂತರದ ಮಾಜಿ ಶಾಸಕರಾದಂತಹ ಡಿ ಸಿ ಗೌರಿಶಂಕರ್ ಅವರು ಸಹ ಜೆ bjp ಜೆಡಿಎಸ್ ಮೈತ್ರಿಯಿಂದಾಗಿ ಪಕ್ಷವನ್ನ ತೊರೆದು ಅವರು congress ಪಕ್ಷಕ್ಕೆ ಹಾರಿರ್ತಾರೆ. ಎಸ್, ಈ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ, ಇದೇ ಮೊದಲ ಬಾರಿಗೆ ಜಿಲ್ಲಾ congress ಕಚೇರಿಗೆ ಎಂಟ್ರಿ ಕೊಟ್ಟಿದ್ದಾರೆ ಗ್ರಾಮಾಂತರದ ಗುಡಿ. ಎಸ್, ಹಾಗಾದ್ರೆ ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಮೊದಲ ಬಾರಿಗೆ congress ಕಚೇರಿಗೆ ಬಂದ D C Gowrishankar, J D S B J P ಮೈತ್ರಿಯಿಂದ ಪಕ್ಷವನ್ನ ತೊರೆದಿದ್ದೇನೆ ಎಂದಿದ್ದ ಗೌರಿಶಂಕರ್ ಈಗ ನಾನು ಈಗಲೂ ಎಚ್ ಡಿ ಕುಮಾರಣ್ಣನ ತಮ್ಮನೇ ಎಂದು ಏಕಪಕ್ಷವಾಗಿದ್ರೆ ಮಾತ್ರ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇರೋದು. ಸುರೇಶ್ ಗೌಡರ ವಿರುದ್ಧ ಹರಿಹಾಯ್ದಿದ್ದಾರೆ ಈಗ ಸದ್ಯ ಮಾಜಿ ಶಾಸಕ ಗೌರಿಶಂಕರ್. ಜಿಲ್ಲಾ congress ಕಚೇರಿಯಲ್ಲಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವವನ್ನ ಪಡೆದುಕೊಂಡಿದ್ದಾರೆ.
ಗ್ರಾಮಾಂತರದ ಗುಳಿ ಜೆಡಿಎಸ್ನ ತೊರೆಯಲು ಈಗ ಬಹಳಷ್ಟು ಕಾರಣಗಳನ್ನ ಬಿಚ್ಚಿಟ್ಟಿದ್ದಾರೆ ಗೌರಿಶಂಕರ್ ಅವರು. ಯಾಕಂದ್ರೆ ಇದೇ ಪ್ರಪ್ರಥಮ ಬಾರಿಗೆ ಅವರು ಕಾಂಗ್ರೆಸ್ನ ಜಿಲ್ಲಾ ಕಚೇರಿಗೆ ಆಗಮಿಸಿರುವಂತದ್ದು ಒಂದ್ ರೀತಿಲಿ ಬಹಳಷ್ಟು ಒಂದೊಳ್ಳೆ ಸಂಚಲನ ಮೂಡಿಸಿರುವಂತದ್ದು. ಮತ್ತೆ ಹಾಗೆ ಅಲ್ಲಿನ ಒಂದು ಗೌರಿ ಡಿ ಸಿ ಗೌರಿಶಂಕರ್ ಅವರ ಅಭಿಮಾನಿಗಳ ಸಂಖ್ಯೆಯು ಸಹ ದುಪ್ಪಟ್ಟುಗೊಳ್ತಾ ಇರುವಂತದ್ದು. ಯಾಕೆಂದ್ರೆ tumkur ಗ್ರಾಮಾಂತರದಲ್ಲಿ ಅವರದ್ದೇ ಆದಂತಹ ಅಭಿಮಾನಿ ಬಳಗ ಬಹಳಷ್ಟಿತ್ತು. ಅದೇ ರೀತಿಯಾಗಿ ಜಿಲ್ಲಾ congress ಕಚೇರಿಗೆ ಒಂದು ರೀತಿಲಿ ಇರುವೆಗಳು ಯಾವ ರೀತಿಯಾಗಿ ಒಂದು ಸಿಹಿ ಪದಾರ್ಥಕ್ಕೆ ಮುತ್ಕೊಳ್ಳುತ್ತೋ ಆ ರೀತಿಯಾಗಿ ಇಂದು ಜಿಲ್ಲಾ ಕಚೇರಿ ತುಂಬಾ ಅವರ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತೆ ಹಾಗೇನ congress ಪಕ್ಷದ ಪದಾಧಿಕಾರಿಗಳು ಪ್ರತಿಯೊಬ್ಬರು ಸಹ ಜಮಾಯಿಸ್ಬಿಟ್ಟಿದ್ದಾರೆ. ಯಾಕೆಂದ್ರೆ tumkur ಗ್ರಾಮಾಂತರದಲ್ಲಿ ಪ್ರತಿ ಬಾರಿಯೂ ಪ್ರತಿ ಬಾರಿಯೂ ಪ್ರತಿ ವಿಧಾನಸಭಾ ಚುನಾವಣೆಯಲ್ಲೂ ಅವರದ್ದೇ ಆದಂತಹ ಛಾಪನ್ನು ಮೂಡಿಸಿಕೊಂಡು ಬಂದಂತಹ ಅವರದ್ದೇ ಆದಂತಹ ಒಂದು ಆಡಳಿತತ್ವವನ್ನ ಇಡೀ ಕರ್ನಾಟಕ ರಾಜ್ಯಕ್ಕೆ ಉದಾಹರಣೆಯಾಗಿ ಪರಿಣಮಿಸಿದಂತಹ ವ್ಯಕ್ತಿ ಡಿ ಸಿ ಗೌರಿಶಂಕರ್ ಅವರು ಈಗ ಜೆಡಿಎಸ್ ಪಕ್ಷವನ್ನ ತೊರೆದು congress ಪಕ್ಷಕ್ಕೆ ಸೇರ್ಪಡೆಯಾಗಿ ಇದೇ ಮೊದಲ ಬಾರಿಗೆ ತುಮಕೂರಿನ ಜಿಲ್ಲಾ congress ಕಚೇರಿಗೆ ಪಾದಾರ್ಪಣೆ ಮಾಡಿದ್ದಾರೆ. ಎಸ್, ಇನ್ನ ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು, ಕಾಂಗ್ರೆಸ್ನ ಎಲ್ಲಾ ಜಿಲ್ಲಾ ಪದಾಧಿಕಾರಿಗಳು, ಹಿರಿಯ ಮುಖಂಡರು ಪ್ರತಿಯೊಬ್ಬರು ಸಹ ಸ್ವಾಗತ ಮಾಡಿದ್ದಾರೆ ಅದ್ಧೂರಿಯಾಗಿ. ಮತ್ತೆ ಹಾಗೆ ಜಿಲ್ಲಾ congress ಕಚೇರಿಯಲ್ಲಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವವನ್ನ ಪಡೆದುಕೊಂಡಿದ್ದಾರೆ ಅಧಿಕೃತವಾಗಿ. ಇನ್ನ ಜೆಡಿಎಸ್ ನ ತೊರೆಯಲು ಹಲವಾರು ಕಾರಣಗಳನ್ನ ಇದೇ ಸಂದರ್ಭದಲ್ಲಿ ಬಿಚ್ಚಿಟ್ಟಿದ್ದಾರೆ. ಎಸ್, ಇದು nammakarnataka ವಾಹಿನಿಯಲ್ಲಿ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಬರ್ತಾ ಇರುವಂತದ್ದು. ಎಸ್, ಹಾಗಾದ್ರೆ ಇನ್ನ ಮೊದಲ ಬಾರಿಗೆ congress ಕಚೇರಿಗೆ ಬಂದಂತಹ ಡಿ ಸಿ ಗೌರಿಶಂಕರ್ ಅವರು ಏನ್ ಹೇಳಿದ್ದಾರೆ ನೋಡೋಣ.
congress ಸೇರ್ಪಡೆಯಾಗಿ ಒಂದು ತಿಂಗಳ ನಂತರ ನಾನು ಇವತ್ತು ಜಿಲ್ಲಾ ಕಚೇರಿಗೆ ಬರಬೇಕಾಗಿತ್ತು. ಮುಂಚೆನೆ ಇಲ್ಲಿ ಬಂದು ಭೇಟಿ ಮಾಡಿ ಒಂದು ಸಭೆ ಮಾಡೋಣ ಅಂದ್ಕೊಂಡೆ. ಬಹಳ ಪ್ರಮುಖವಾಗಿ ಬೇಕಾಗಿದೆ ಅಂತ ನನ್ನ ತಾಲೂಕಿನಲ್ಲಿ ಒಂದಷ್ಟು ಪ್ರಮುಖವಾದಂಥ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರನ್ನ ನನ್ನ ಜೊತೆ ಒಟ್ಟಿಗೆ congress ಸೇರ್ಪಡೆ ಮಾಡಿಸಿದ ಮೇಲೆ ಆಮೇಲೆ ಒಟ್ಟಿಗೆ ಇಲ್ಲಿಗೆ ಬರೋಣ ಅಂತ ತೀರ್ಮಾನ ಮಾಡಿ ಸ್ವಲ್ಪ ಡಿಲೇ ಮಾಡಿದ್ ಬಿಟ್ರೆ ಬೇರೆ ಯಾವ ಉದ್ದೇಶ ಕೂಡ ಇಲ್ಲಿರಲಿಲ್ಲ. ಜೊತೆಲಿ ಇವತ್ತಿನ ಉದ್ದೇಶ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ. ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಸ್ನೇಹಿತರೆ ಮತ್ತೆ ಆತ್ಮೀಯ ಸ್ನೇಹಿತರು, ಗೆಳೆಯರು ಅಂತ ಸನ್ಮಾನ್ಯ ದೇವಣ್ಣವರೇ, ಮೂರ್ತಣ್ಣವರೇ, ಮತ್ತೆ ಆತ್ಮೀಯರಾದ ನಮ್ಮ ಸನ್ಮಾನ್ಯ ಮಾಜಿ ಅಧ್ಯಕ್ಷ ರಾಮಣ್ಣವರೇ, ಮತ್ತೆ ನಮ್ಮ ರಮೇಶ್ ಅವರೇ, ಭಾಗವಹಿಸಿರುವಂಥ ಎಲ್ಲ ನಮ್ಮ ಪಕ್ಷದ ಪ್ರಮುಖ ನಾಯಕರೇ, ಸ್ನೇಹಿತರೆ, ಬಂಧುಗಳೇ, ಈಗಾಗಲೇ ನಾನು ಒಂದು ತಿಂಗಳಿಂದ ಸನ್ಮಾನ್ಯ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಅದೇ ರೀತಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಕೆ ಪಿ ಸಿ ಸಿ ಅಧ್ಯಕ್ಷರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಅದೇ ರೀತಿ ಈ ಜಿಲ್ಲೆಯ ನಮ್ಮ ಪ್ರಮುಖ ನಾಯಕರು ನಮಗೆ ಆಶೀರ್ವಾದ ಮಾಡ್ತಕ್ಕಂಥ, ಹಿಂದೆಯೂ ಕೂಡ ಅವರ ಆಶೀರ್ವಾದ ಬಹಳ ವಿಶೇಷವಾಗಿ ನಮ್ಮ ಮತ್ತು ನಮ್ಮ ಕುಟುಂಬದಲ್ಲಿದೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಅದೇ ರೀತಿ ಇನ್ನೊಬ್ಬರು ಸಚಿವರಾದ ಸನ್ಮಾನ್ಯ ಕೆ ಎನ್ ರಾಜಣ್ಣ ಸಾಹೇಬರು, ಮತ್ತು ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲೆಯ ಪದಾಧಿಕಾರಿಗಳು, ಮತ್ತು ನಮ್ಮ ತಾಲೂಕಿನ ಅಧ್ಯಕ್ಷರುಗಳು, ತಾಲೂಕಿನ ಪದಾಧಿಕಾರಿಗಳು ಎಲ್ಲರೂ ಒಟ್ಟು ಕೂತಿ ಅವರ ಸಮ್ಮುಖದಲ್ಲಿ ಚರ್ಚೆ ಮಾಡಿ congress ಸೇರ್ಪಡೆ ಆಗಿರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮಾಂತರ ಕ್ಷೇತ್ರದಲ್ಲಿ ಏನಾಗಿದೆ, ಅಲ್ಲಿ congress ಇತ್ತು ಮೊದಲು ಕೂಡ, bjp ಮೊದಲಿರಲಿಲ್ಲ ಅಲ್ಲಿ. ಅಲ್ಲಿ ಮೊದಲಿದ್ದು congress ಮತ್ತೆ ಜೆ ಡಿ ಎಸ್ ಮೊದಲು ಹಿಂದೆ. ಕೆಲವು ವರ್ಷಗಳ ನಂತರ ನಾನು ಈ ಕ್ಷೇತ್ರಕ್ಕೆ ಬಂದಾದ್ಮೇಲೆ congress ಸ್ವಲ್ಪ ಕಮ್ಮಿ ಆಯಿತು, bjp ನ ಮತ್ತೆ ನೇರವಾಗಿ ಜೆ ಡಿ ಎಸ್ ಫೈಟ್ ಮಾಡುವಂಥ ಮಟ್ಟಕ್ಕೆ ನಮ್ಮ ಕ್ಷೇತ್ರ ಬಂತು. ಬಟ್ congress ಕಾರ್ಯಕರ್ತರು ಇವತ್ತು ಕೂಡ ಗಟ್ಟಿಯಾಗಿದ್ದಾರೆ ಆ ಕ್ಷೇತ್ರದಲ್ಲಿ. ಹಳೆ ನಾಯಕರುಗಳು ಆ ಕಾನ್ಸ್ಟಿಟ್ಯೂಷನ್ ಇವತ್ತು ಕೂಡ ಗಟ್ಟಿಯಾಗಿದ್ದಾರೆ. ಅವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಹೋಗುವಂಥದ್ದು ಪ್ರಮುಖವಾಗಿ ನನಗೆ ಬೇಕಾಗಿರೋದು ದೊಡ್ಡ ಸವಾಲು. ಸೊ ಆ ನಿಟ್ಟಿನಲ್ಲಿ ಎಲ್ಲ ನಾಯಕರುಗಳು ನನಗೆ ಸಹಕಾರ ಕೊಟ್ಕೊಂಡ್ ಬಂದವರೆ. ನಾನು ಜೆ ಡಿ ಎಸ್ ಇಂದ ಬಿಟ್ಬರುವಂತ ಕಾರಣಗಳಿಗಾಗಲೇ ಹಲವಾರು ಬಾರಿ ಮಾಧ್ಯಮಗಳ ಮುಂದೆ ನನ್ನ ಎಲ್ಲ ರೀತಿ ಹಂಚಿ ನಾನೆಲ್ಲ ಕೂಡ ಅನಿಸಿಕೆ ಹೇಳಿ ಹಂಚ್ಕೊಂಡಿದ್ದೀನಿ. ಪ್ರತಿಯೊಂದು ವಿಚಾರ ಏನೇ ಪಕ್ಷ ಬಿಡಬೇಕಾಗಿತ್ತು, ಮುಂದೆ ಎಲ್ಲ ಆಗು ಹೋಗುಗಳ ಬಗ್ಗೆ ಕೂಡ ನಾವು ಯೋಚನೆ ಮಾಡಿ ತೀರ್ಮಾನ ಮಾಡಬೇಕಾಗಿತ್ತು. ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಕೆಲಸ ಮಾಡಬೇಕು ಅನ್ನತಕ್ಕಂಥ ಉದ್ದೇಶ ಇಟ್ಟುಕೊಂಡು ನಾನು congress ಪಾರ್ಟಿಗೆ ಬಂದಿದ್ದು. ಸೊ congress ಪಕ್ಷನ ಕಟ್ಟಬೇಕು. ನಾನು ನಮ್ಮ ಜಿಲ್ಲೆಯಲ್ಲಿ ಬೇರೆ ತಾಲೂಕು ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ನನಗೆ ಅದರ ಅವಶ್ಯಕತೆ ಕೂಡ ಇಲ್ಲ. ವಿಶೇಷವಾಗಿ tumkur ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಇಡೀ ಜಿಲ್ಲೆನಲ್ಲಿ ಒಂದು ಮಾದರಿಯಾದಂಥ ಒಂದು, ಯಾರೇ ಕೂಡ congress ಅಂದ್ರೆ ಅದು tumkur ಗ್ರಾಮಾಂತರ ಅಂತ ಅನ್ಬೇಕು. ಆ ಮಟ್ಟಕ್ಕೆ ನಮ್ಮ ಪಕ್ಷವನ್ನ ತಗೊಂಡೋಗ್ಬೇಕು ಅನ್ನತಕ್ಕಂಥ ಆ ಗುರಿ ಇಟ್ಕೊಂಡು ಬಂದಿದ್ದೀವೋ ಅದನ್ನ ತಲುಪ್ತೀವಿ ಅನ್ನೋ ನಂಬಿಕೆ, ವಿಶ್ವಾಸ. ಆ ವಿಶ್ವಾಸ ನಂಬಿಕೆ ಓವರ್ ಕಾನ್ಫಿಡೆನ್ಸ್ ಅಂತಾರೆ. ನನಗೆ ಓವರ್ ಕಾನ್ಫಿಡೆನ್ಸ್ ಇಲ್ಲ, ನನ್ನ ಕಾನ್ಫಿಡೆನ್ಸ್ ಐತೆ. ಆ ಶಕ್ತಿ ನನ್ ಕೂತಿರುವಂತ ಎಲ್ಲ ನಮ್ಮ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂತಿರೋಂಥದ್ದು ಇವರೇ ನಮ್ಮ ಶಕ್ತಿ. ನನ್ನೆಲ್ಲ ಕಾರ್ಯಕರ್ತರಿಗೆ ನನ್ನ ಮಾಧ್ಯಮ ಸ್ನೇಹಿತರ ಮೂಲಕ ಮನವಿ ಮಾಡೋದಿಷ್ಟೇ, ದಯವಿಟ್ಟು ನಾವೆಲ್ಲ ಪಕ್ಷ ಕಟ್ಟೋಣ. ಪಕ್ಷ ಕಟ್ಟಿ ಒಂದು ಮಾದರಿಯಾಗಿ ಮುಂದೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಏನ್ ಹಿಂದೆ ನಾಲ್ಕು ಸಾವಿರ ತಗೊಂಡಿರ್ತಕ್ಕಂಥ ಒಂದು ಮತಗಳಿತ್ತು ವಿಧಾನಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ congress ಪಕ್ಷ, ಅದನ್ನ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನ ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಪಡಬೇಕು ಅನ್ನೋದು ಒಂದು ಸಣ್ಣ ಸಭೆಯಲ್ಲಿ ಪ್ರಮುಖ ಪ್ರಮುಖ ನಾಯಕರ ಸಭೆ. ನಾನು ಬರೀ ಅದು ಏನು ಒಬ್ಬೊಬ್ಬರೇ ಬನ್ನಿ ಅಂತೇಳಿ ಉದ್ದೇಶಪೂರ್ವಕ ಮೆಸೇಜ್ ಹಾಕ್ಸಿದ್ದೆ, ಒಬ್ಬರೇ ಬರಬೇಕು, ಬೇರೆ ಯಾರು ಜೊತೆ ಕರ್ಕೊಂಬರಬಾರ್ದು ಅಂತ ಮೆಸೇಜ್ ಮಾಡ್ಸಿದ್ದೆ. ನಮ್ದೊಂಥರ ತುಂಬೋಗಿರೋ ಬಸ್ಸು, ಖಾಲಿ ಬಸ್ ಅಲ್ಲ, ನಮ್ಮ ತುಂಬೋಗಿರೋ ಬಸ್ಸು. ಜೆ ಡಿ ಎಸ್ನಾಗಿದ್ದಾಗಲೂ ಅದೇ ತರ ತುಂಬೋಗಿರೋ ಪಕ್ಷ ಬಸ್ಸು, ಅದು ಬಿಟ್ಟು ಬಂದ್ಮೇಲೆ congress ಪಾರ್ಟಿ ಬಂದಾಗ ಅಲ್ಲೂ ಕೂಡ ತುಂಬೋಗಿರೋ ಬಸ್ಗಳೇ, ಹೊಸ ಹೊಸ ಬಸ್ಗಳು ತಯಾರು ಮಾಡ್ತಿದ್ವಿ, ಬಸ್ ತುಂಬ್ತಾನೆ ಇದಾವೆ. ಸೊ ಹಾಗಾಗಿ ಮುಂಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನ tumkur ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಟ್ಟು ಹೈಕಮಾಂಡ್ ಯಾರೇ ಸೃಷ್ಟಿ ಮಾಡಲಿ, ಯಾರನ್ನೇ ಕ್ಯಾಂಡಿಡೇಟ್ ಆಗಿ ಸೃಷ್ಟಿ ಮಾಡಿದ್ರು ಕೂಡ ಅತಿ ಹೆಚ್ಚು ಮತಗಳನ್ನ ನಮ್ಮ ಕ್ಷೇತ್ರದಲ್ಲಿ ಕೊಟ್ಟು ಆ ಕ್ಯಾಂಡಿಡೇಟ್ನ ಗೆಲುವಿಗೆ ನಾವು ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ ಅನ್ನತಕ್ಕಂಥದ್ದು ಹೇಳಕ್ ಬಯಸ್ತಾ ಅಂತದ್ದು. ಜೊತೆಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತವೆ, ಮೊದಲೇ ಬರುತ್ತೋ ಆಮೇಲೆ ಬರುತ್ತೋ ಗೊತ್ತಿಲ್ಲ. ಅದು ಯಾವಾಗಲೇ ಬಂದರೂ ಕೂಡ ಎಲ್ಲರೂ ಒಟ್ಟಿಗೆ ಕೂರಿಸಿ, ಇಲ್ಲಿ ಹಳೆ congress ಹೊಸ congress ಯಾವುದೂ ಇಲ್ಲ, ಎಲ್ಲ ಒಂದೇ congress. ನಾವೆಲ್ಲರೂ ಕೂಡ ಸೋನಿಯಾ ಗಾಂಧಿ ಅಮ್ಮವರ ಮಕ್ಕಳು, congress ಪಾರ್ಟಿ ಇರ್ತಕ್ಕಂಥ ನಾವೆಲ್ಲ ಅವ್ರ ತಾ ಅವರ ಮಕ್ಕಳು, ನಮ್ಮ ತಾಯಿಯವರು. ಈ ನಿಟ್ಟಿನಲ್ಲಿ ಅವರ ಒಂದು ಹೈಕಮಾಂಡ್ ಏನು ಆದೇಶ ಕೊಡುತ್ತೋ ಆ ನಿಟ್ಟಿನಲ್ಲಿ ಜೆಡ್ ಪಿ ತಾಲೂಕ್ ಪಂಚಾಯತಿ ಕೂಡ ನಾವು ನಮ್ಮ ವಶಕ್ಕೆ ಸುಮಾರು ಬರುವಂತ ಏಳು ತಾಲೂಕ್ ಪಂಚಾಯತಿ ಮತ್ತೆ ತಾ ಸಾರಿ ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿಗಳ ಕೂಡ ನಮ್ಮ ವಶಕ್ಕೆ ತಗೋಬೇಕಾಯ್ತು congress ಪಾರ್ಟಿಯಿಂದ ನಾವು. ಸೊ ಹಾಗಾಗಿ ಈ ಒಂದಷ್ಟು ಸಭೆ ಮಾಡಿ ಇವತ್ತು ಒಂದಷ್ಟು ಪ್ರಮುಖವಾದಂಥ ವಿಚಾರಗಳನ್ನ ನಾನು ಹಂಚ್ಕೋಬೇಕು ಕಾರ್ಯಕರ್ತರು ಮತ್ತೆ ನಾಯಕರ ಜೊತೆ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಸಭೆ ಕರೆದಿದ್ದೀವಿ. ಸೊ ನಿಟ್ಟಿನಲ್ಲಿ ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ, ನಾನು ಪಕ್ಷ ಬಿಡುವಂತ ವಿಚಾರಕ್ಕೆ ಬಂದಾಗ ಇಲ್ಲಿ ಆಗಿರುವಂತ ಮೈತ್ರಿನೇ ಪ್ರಮುಖವಾದಂಥ ಕಾರಣ. ಇಲ್ಲಿ ಮೈತ್ರಿಗೆ ಬಹಳಷ್ಟು, ಮೈತ್ರಿ ಅನ್ನೋದಕ್ಕಿಂತ ವಿಶೇಷವಾಗಿ ಇಲ್ಲಿ ಗೆದ್ದಿರುವಂತ ಎಂ ಎಲ್ ಎ ಇದಾನಲ್ಲ, ಆತನ ವಿರುದ್ಧ ಚುನಾವಣೆ ಮಾಡಬೇಕು, ಆತನ ವಿರುದ್ಧ ರಾಜಕಾರಣ ಮಾಡಬೇಕು ಅನ್ನೋಂಥ ಧ್ಯೇಯ ನಂದಲ್ಲ, ಅದು ನಮ್ಮ ಕಾರ್ಯಕರ್ತರು, ನಂದಲ್ಲ, ಅದು ನಮ್ಮ ಕಾರ್ಯಕರ್ತರು. ಯಾವುದೇ ಕಾರಣಕ್ಕೂ ಅವ್ರ ಜೊತೆ ಸುಮಾರು ಹದಿನೈದು ವರ್ಷಗಳ ಕಾಲ ನೊಂದು ಬೆಂದು ಕೇಸ್ಗಳನ್ನ ಹಾಕಿಸ್ಕೊಂಡು ಇವತ್ತು ಕೂಡ ಕೋರ್ಟ್ ಸುತ್ತವ್ರೆ ಕೆಲವು ಕೆಲವು ಕಾರ್ಯಕರ್ತರು ಅಷ್ಟು ನೋವು ತಿಂದಿರುವಂತವ್ರು. ಏಕಾಏಕಿ ಇವತ್ತು ಹೈಕಮಾಂಡ್ ಆ ಒಂದು ಇನ್ನೊಂದು ರಾಷ್ಟ್ರೀಯ ಪಕ್ಷದ ಜೊತೆ ಮೈತ್ರಿ ಮಾಡ್ಕೊಂಡ ತಕ್ಷಣ ಹೆಂಗ್ ರಾಜಕಾರಣ ಮಾಡೋದು, ಇದು ಬಂದಿದ್ದು ಮನಸ್ಸುಗಳಲ್ಲಿ. ಸೊ ನಮ್ಮೆಲ್ಲ ಕಾರ್ಯಕರ್ತರು ಹತ್ರ ಬಂದು ಕೆಲವರು ಹೇಳ್ತಾರೆ, ಸಾವಿರ ಹೇಳ್ಕೊಳ್ಳಿ ವಿರೋಧ ಎಲ್ಲ ಆಯ್ತು, ಅಲ್ಲಿ ನಾವು ಗಟ್ಟಿದೀವಿ ಅಂತ. ಡಿ ಕೆ ಶಿವಕುಮಾರ್ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, ನಾವೆಷ್ಟು ಸ್ಟ್ರಾಂಗ್ ಆಗ್ತೀವೋ ಅಷ್ಟು ವಿರೋಧ ಜಾಸ್ತಿ ಆಗುತ್ತೆ ಅಂತ ಅಂದ್ರೆ. ಅಲ್ಲಿ ನಾನು ಸ್ಟ್ರಾಂಗ್ ಇಲ್ಲ ಅಂದ್ರೆ ವಿರೋಧ ಬರಲ್ವೇ? ನಾನು ಊರ ಆದ್ರೆ ಯಾರು ವಿರೋಧನೆ ಮಾಡಲ್ಲ, ಸ್ಟ್ರಾಂಗ್ ಇರೋದಕ್ಕೆ ವಿರೋಧ ಮಾಡ್ತಾರೆ, ವಿರೋಧ ಮಾಡಬೇಕು ಅಂತ ಬಯಸುವಂತವ್ರು ನಾವು. ಹಾಗಾಗಿ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಪ್ರತಿಯೊಬ್ಬರು ಅವರ ಧ್ಯೇಯ ಒಂದೇ ಆಯ್ತು, ಯಾವುದೇ ಕಾರಣಕ್ಕೂ ಮೈತ್ರಿ ಜೊತೆ ಕೈ ಜೋಡಿಸಬಾರ್ದು. ಯಾಕಂದ್ರೆ ಈ ಆಪ್ಷನ್ ನ congress ಪಾರ್ಟಿ ತಗೊಬಿಡಿ, ಇಲ್ಲಿರೋದು ಬೇಡ ಅನ್ನುವಂಥದ್ದಷ್ಟು ನಮ್ಮ congress ನಮ್ಮ ಕಾರ್ಯಕರ್ತರ ಒತ್ತಾಯದ ಮೇಲೆ ನಾನು ಜೆ ಡಿ ಎಸ್ ಪಕ್ಷವನ್ನ ಬಿಟ್ಟು congress ಪಾರ್ಟಿಗೆ ಸೇರ್ಪಡೆ ಆಗಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಸನ್ಮಾನ್ಯ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರವರ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಜಿಲ್ಲೆಯಲ್ಲಿ ಯಾವ ರೀತಿ ಮತ್ತೆ ರಾಜಣ್ಣವರ ಅವರು ಸಮ್ಮುಖದಲ್ಲಿ ಯಾವ ರೀತಿ ಪಕ್ಷ ಕಟ್ಟಬೇಕು ಅನ್ನತಕ್ಕಂಥ ಸಲಹೆ ಕೊಟ್ಟರೋ ಆ ರೀತಿ ಪಕ್ಷ ಕಟ್ಕೊಳ್ಳಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ.
ಡಿ ಸಿ ಗೌರಿಶಂಕರ್ ಅವರು ಹೇಳ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಬಹಳಷ್ಟು ನೋವಿನ ಸಂಗತಿಯಲ್ಲಿ ಅವರು ಮಾತಾಡ್ತಾ ಇರುವಂಥದ್ದು, ನೋವಿನ ಸ್ಥಿತಿಯಲ್ಲಿ. ಯಾಕೆಂದ್ರೆ ಇಷ್ಟು ವರ್ಷಗಳ ಕಾಲ ಜೆ ಡಿ ಎಸ್ ಪಕ್ಷದಲ್ಲಿ ದುಡಿದು, ಯಾಕೆಂದ್ರೆ tumkur ಗ್ರಾಮಾಂತರ ಅಂತ ಹೇಳಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ತಿರುಗಿ ನೋಡುವಂತಹ ಒಂದು ಹಕಾಡ ಅಲ್ಲಿ ಸಿದ್ಧವಾಗಿತ್ತು, ಅಂತಹ ಪೈಪೋಟಿ ಇತ್ತು. bjpಯಲ್ಲಿ ಹೊಸದಾಗಿ ಒಂದು ರೀತಿಯಲ್ಲಿ ಆ ಒಂದು ಆ ಏನಿದೆ ಆ ಒಂದು ಪ್ರಾಂತ್ಯ, ಆ ಒಂದು ಕ್ಷೇತ್ರ tumkur ಗ್ರಾಮಾಂತರ ಅಂತ ಯಾವಾಗಾಯ್ತು, ಅಲ್ಲಿ bjp Congress ಬಿಟ್ರೆ ಬೇರೆ ಇನ್ಯಾವುದು ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿಯೂ ಸಹ ಡಿ ಸಿ ಗೌರಿಶಂಕರ್ ಅವರು ತಮ್ಮ ಸ್ವಂತ ನಿಲುವಿನಿಂದ, ಅವರ ರಾಜಕೀಯ ಶಕ್ತಿಯಿಂದ, ಅವರಿಗಿರುವ ಅಭಿಮಾನಿಗಳ ಬಳಗದಿಂದ tumkur ಗ್ರಾಮಾಂತರದಲ್ಲಿ ಒಂದು ರೀತಿಯಲ್ಲಿ ಅವರದ್ದೇ ಆದಂತಹ ಛಾಪನ್ನ ಮೂಡಿಸಿ ಜೆ ಡಿ ಎಸ್ ಪಕ್ಷವನ್ನ ಎತ್ತಿ ನಿಲ್ಲಿಸ್ತಾರೆ ಆ ಒಂದು ಭಾಗದಲ್ಲಿ. ಈ ಸಂದರ್ಭದಲ್ಲಿ ಬಹಳಷ್ಟು ಎದುರುಗಣ ಅಂದ್ರೆ ಬಹಳಷ್ಟು ಒಂದು ರೀತಿಲಿ ಆ ಅವರ ಮೇಲೆ ಆದಂತಹ ಒಂದು ಕೇಸ್ಗಳಿರ್ಬೋದು, ಮತ್ತೆ ಹಾಗೆ ಬಹಳಷ್ಟು ಒಂದು ರೀತಿ ಎಲ್ಲಾ ರೀತಿಯಾದಂತಹ ಒಂದು ಘಟನೆಗಳನ್ನ ಫೇಸ್ ಮಾಡ್ತಾರೆ ಅವರು. ಎಲ್ಲಾ ರೀತಿಯಾದಂತಹ ಒಂದು ಏನೇ ಎದುರು ಬಂದ್ರು ಅದನ್ನ ಫೇಸ್ ಮಾಡ್ತಾರೆ. ಫೇಸ್ ಮಾಡಿ ಮತ್ತೆ ಹಾಗೆ ಈ ಬಾರಿ ನಡೆದಂತಹ ವಿಧಾನಸಭೆ ಚುನಾವಣೆಯಲ್ಲೂ ಸಹ ಪ್ರಬಲ ಪೈಪೋಟಿಯನ್ನ ನೀಡಿ ಕೆಲವೇ ಅಂತರದಲ್ಲಿ ಪರಾಭವಗೊಳ್ತಾರೆ. ಅದೇ ರೀತಿಯಾಗಿ ಈಗ ಈಗಿರುವಂತಹ ಹಾಲಿ ಶಾಸಕರ ವಿರುದ್ಧವೂ ಸಹ ಇವರು ಕಿಡಿಕಾರಿದ್ದಾರೆ. ಏನಂತ, ಅವರು ನನ್ನ ಮೇಲೆ ತೋರಿಸಿದಂತಹ ಬದ್ಧ ವೈರಿತನ ಈಗಲೂ ನನ್ನಲ್ಲಿ ಮರೆಯಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ನಾನು ಈಗ ಪಕ್ಷದಿಂದ ಹೊರ ಬಂದಿರೋದಕ್ಕೆ ಕಾರಣ, ಯಾಕೆಂದ್ರೆ ಏಕಾಏಕಿ ಯಾರ ಕಾರ್ಯಕರ್ತರ ಪರ್ಮಿಷನ್ ಒಂದು ಆಶೆಯನ್ನ ವ್ಯಕ್ತಪಡಿಸದೆ, ಅವರ ಆಶೆಯನ್ನ ತಿಳ್ಕೊಳ್ದೆ ಏಕಾಏಕಿ bjp ಜೊತೆ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿದ್ದು ನಮ್ಗೆ ಖಂಡಿತವಾಗಿಯೂ ಯಕಶ್ಚಿತ್ ಒಂದು ಸ್ವಲ್ಪ ಮಟ್ಟಿಗಾದ್ರೂ ನಮಗೆ ಸಮಾಧಾನ ಅನ್ನೋದಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಆಗಲೇ ಅವರು ಮೈತ್ರಿ ಸಂದರ್ಭದಲ್ಲಿಯೇ ಪ್ರಶ್ನೆ ಮಾಡಿದ್ರು. ಮತ್ತೆ ಅದೇ ರೀತಿಯಾಗಿ ಕುಮಾರನ್ನು ಸಹ ಯಾವುದೇ ರೀತಿಯಾಗಿ ಅಧಿಕೃತವಾಗಿ ಇವ್ರನ್ನ ಭೇಟಿ ಮಾಡೋದಾಗ್ಲಿ ಸಮಾಧಾನ ಮಾಡೋದಾಗ್ಲಿ ಮುಂದಾಗ್ಲಿಲ್ಲ ಅನ್ನುವಂತಹ ರೀತಿಯಲ್ಲಿ ತದನಂತರ ಅವರು ಮಾತನಾಡಿದ್ರು ಸಹ ಆ ಒಂದು ಕ್ಷೇತ್ರದಲ್ಲಿ ಇದ್ದಂತಹ ಬದ್ಧ ಒಂದು ಏನು ರಾಜಕೀಯ ವೈರತ್ವ ಯಾವುದೇ ಕಾರಣಕ್ಕೂ ಅಲ್ಲಿ ಕಮ್ಮಿ ಆಗಿರ್ಲಿಲ್ಲ. ಅದೇ ಒಂದು ನಿಟ್ಟಿನಲ್ಲಿ ಪಕ್ಷ ಬಿಡುವಂತಹ ಮಾಡುತ್ತೆ. ಇನ್ನು ಅದೇ ರೀತಿಯಾಗಿ ಅವರು ತದನಂತರ congress ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾರೆ. ಹಾಗೆ ಇಂದು tumkur ಜಿಲ್ಲಾ congress ಕಚೇರಿಗೆ ಪ್ರಪ್ರಥಮವಾಗಿ ಮೊದಲ ಬಾರಿಗೆ ಅವರು ಆಗಮಿಸಿರುವಂಥದ್ದು ಇಂದು. ಈಗ ಎಸ್ ಇನ್ನ ಅದೇ ರೀತಿಯಲ್ಲಿ ಈಗ ಕುಮಾರಣ್ಣನವರು, ನಾನು ಪಕ್ಷದಿಂದ ಹೊರ ಬಂದಿದ್ದೇನೆ, ಜೆ ಡಿ ಎಸ್ ಪಕ್ಷದಿಂದ ಹೊರ ಬಂದಿದ್ದೇನೆ, ಒಂದ್ ರೀತಿಲಿ ಆಗ ಇದ್ದಂತಹ ಸಂದರ್ಭದಲ್ಲಿ ಅದು ರಾಷ್ಟ್ರೀಯ ಪಕ್ಷ ಆಗಿತ್ತು. ಆದ್ರೆ ಈಗ ಆ ಪಕ್ಷದಿಂದ ನಾನು ಹೊರಬಂದಿದ್ದೇನೆ. ಇನ್ನ ಈ ಪಕ್ಷದಿಂದ ಹೊರಬಂದ್ರೂ ಸಹ ಈಗಲೂ bjp ಜೆಡಿಎಸ್ ಮೈತ್ರಿಯಿಂದಾಗಿ ಕುಮಾರಣ್ಣ ಹೊರಬಂದ್ರೆ ನಾನು ಈಗಲೂ ಅವರ ತಮ್ಮನಾಗಿರ್ತೀನಿ, ಅವರ ಸಹೋದರನಾಗಿ ನಾನು ಇರ್ತೀನಿ ಅನ್ನುವಂಥ ಮಾತನ್ನು ಹೇಳಿದರೆ. ಎಸ್, ಹಾಗಾದ್ರೆ ಈ ಒಂದು ನಂಟಿನ ಬಗ್ಗೆ ಮತ್ತಷ್ಟು ಅವರು ಕುಮಾರಣ್ಣನ ಒಂದು ಸಂಬಂಧದ ಬಗ್ಗೆ, ಅವರು ಜೆ ಡಿ ಎಸ್ ನಲ್ಲಿ ಯಾವ ರೀತಿಯಾಗಿತ್ತು, ಯಾಕೆ ಅವರು ಹೊರಬಂದ್ರು, ಏನಾಯ್ತು ಅಲ್ಲಿನ ಸಮಸ್ಯೆ, ಇದನ್ನೆಲ್ಲ ಸಂಪೂರ್ಣವಾಗಿ ಮತ್ತೊಮ್ಮೆ ವಿವರಿಸಿದ್ದಾರೆ ನೋಡಿ.
ನಾವು ದೇವೇಗೌಡರು ಮೊಮ್ಮಗನೇ, ಕುಮಾರಣ್ಣ ಇವತ್ತು ತಮ್ಮನೇ. ಯಾವಾಗ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡು ಹೋಗಿದ್ರೆ ನಮಗೂ ರಾಜಕಾರಣ ಇರುತ್ತಲ್ಲ, ಬಟ್ ಇಲ್ಲೇನು ಸಮಸ್ಯೆ ಆಗುತ್ತೆ, ಇವತ್ತು ಕೂಡ ನಾನು ಅದನ್ನ ಆ ಬಾಂಧವ್ಯ ಸಂಬಂಧಗಳಿಲ್ಲ ಅಂತ ಹೇಳಲ್ಲ. ಆದರೆ ಮೈತ್ರಿ ಅಂತ ಬಂದಾಗ ಹಲವಾರು ಘಟನೆಗಳು ಮುಂದೆ ಆಗುವಂಥ ಸಮಸ್ಯೆಗಳು ಈಗಲೇ ನಿಮ್ಮ ಮುಂದಿಟ್ಟಿದ್ದೀನಿ. ಏನು, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆ ಬರ್ತದೆ, ಮೈತ್ರಿ ಆಗುತ್ತೆ, ಲೋಕಸಭೆಗೆ ಮೈತ್ರಿ ಆಗುತ್ತೆ. ಮೈತ್ರಿ ಆದಾಗ ಟಿಕೆಟ್ ಕೊಡೋದು ಯಾರು? bjp ಅಭ್ಯರ್ಥಿ ಆಗ್ತಾರ, ಜೆ ಡಿ ಎಸ್ ಅಭ್ಯರ್ಥಿ ಆಗ್ತಾರ? ಆಯ್ತು, ಓಕೆ. ನೀವು ಜೆ ಡಿ ಎಸ್ ಇಂದ ಅಭ್ಯರ್ಥಿ ಆದ್ರೆ ಅಲ್ಲಿಗೆ bjp ನವರು ಜೆ ಡಿ ಎಸ್ ವೋಟ್ ಕೇಳ್ತಾರೆ. ಅಕಸ್ಮಾತ್ bjp ನ ಅಭ್ಯರ್ಥಿ ಆದ್ರೆ ಜೆ ಡಿ ಎಸ್ನವರು bjp ವೋಟ್ ಕೇಳ್ತಾರೆ. ಅದಾದ ತಕ್ಷಣ ಲೋಕಲ್ ಎಲೆಕ್ಷನ್ ಬರ್ತಾವಲ್ಲ, ಝೆಡ್ ಪಿ ಟಿ ಪಿ ಚುನಾವಣೆ ಬರ್ತಾವಲ್ಲ, ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಬರ್ತಾವಲ್ಲ, ಅವಾಗ ಮೈತ್ರಿ ಇದೆಯಾ ಇಲ್ವಾ, ಸ್ಪಷ್ಟೀಕರಣ ಇದೆಯಾ? ಇದುವರೆಗೂ ಸ್ಪಷ್ಟೀಕರಣ ಕೊಟ್ಟರ ನಾಯಕರುಗಳು ಇಲ್ಲ. ಮತ್ತೆ ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನಸಭಾ ಚುನಾವಣೆ ಬರ್ತದೆ. ಆ ಚುನಾವಣೆ ಬಂದಾಗ ಮೈತ್ರಿ ಇದೆಯಾ ಇಲ್ವಾ? ಮೈತ್ರಿ ಇತ್ತು ಅಂದ್ರೆ ಸಿಟ್ಟಿಂಗ್ ಎಂ ಎಲ್ ಎ ಬಿಟ್ಟು ಸೋತಿರೋ ಎಂ ಎಲ್ ಎ ಟಿಕೆಟ್ ಕೊಡ್ತಾರಾ ಇಲ್ವಾ? ಇವೆಲ್ಲ ಸ್ಪಷ್ಟೀಕರಣ ಇಲ್ಲದೆ ಇದ್ದಾಗ ಇದಕ್ಕೆ ಯಾಕೆ ಮಾಧ್ಯಮ ಸ್ನೇಹಿತರು ಆ ನಾಯಕರನ್ನ ಪ್ರಶ್ನೆ ಮಾಡಬಾರ್ದು? ಅಲ್ಲ, ಪ್ರಶ್ನೆ ಬರೋ ಚರ್ಚೆಗಳು ನಡೀತಾ ನಡೀತಾ ಇರುವಂತದ್ದು ನಿಜಾನೇ, ಅದು ನಡೀತಾ ಚರ್ಚೆ ನಡೀತಾ ಇದ್ದದು. ಸೊ ಹಾಗಾಗಿ ಇಲ್ಲಿ ಏನೇ ಡಿಸಿಷನ್ ತಗೊಂಡ್ರು ನಮ್ಮ ಕಾರ್ಯಕರ್ತರು ಒಪ್ಲಿಲ್ಲ ಅದಕ್ಕೆ. ಸೊ ಹಾಗಾಗಿ ನಾನು ಮೊದಲೇ ಸ್ಪಷ್ಟೀಕರಿಸ್ತಾ ಇದ್ದೀನಿ, ಕಾರ್ಯಕರ್ತರು ಇಲ್ಲಿ ಮೈತ್ರಿಗೂ ವಿರೋಧ ಮಾಡ್ತಿಲ್ಲ ಕೆಲವರು, ಆದರೆ ಇಲ್ಲಿ ಲೋಕಲ್ ಗೆದ್ದಿರುವಂತ ಶಾಸಕರ ವಿರುದ್ಧವಾಗಿ ಅವ್ರ ಜೊತೆ ಯಾವತ್ತೂ ಕೈ ಜೋಡಿಸಲ್ಲ ಅನ್ನುವಂಥವ್ರು ನಾನಲ್ಲ. ಸತಿ ಸರಿ ಏನಪ್ಪ? ಯಾರ ಬೇಡ ಅಂತ ಹೇಳಿದ್ರೆ ಅವ್ರ ಜೊತೆ ಎಂ ಎಲ್ ಎ ಜೊತೆ ರಾಜಕಾರಣ ಮಾಡಬಾರ್ದು ಅಂತ ಯಾಕೆ ಕೈ ಎತ್ತಿರೋಣ ನೀವು? ಹಂಡ್ರೆಡ್ ಗಂಟೆ ಅಡಿ ಅಲ್ಲಿ ಕೂತವಲ್ಲ ಗಂಗಬೈರೇಗೌಡ ಅಂತ ಬಾಯಿ ಈ ಕಡೆ ನಿಮಿಷ ಈ ಕಡೆ ಬಾ. ಈತ ಪಟ್ಟ ದೇವೇಗೌಡರು ಕುಮಾರಸ್ವಾಮಿ ಅಭಿಮಾನಿ, ಗಂಗಬೈರೇಗೌಡ ಅಂತ ಒಬ್ಬ ರೈತ. ಪಟ್ಟ ಅಂದ್ರೆ ಅವನು ಇದುವರೆಗೂ ಇತಿಹಾಸ, ಅವನು ಹುಟ್ಟಿದ ಮೇಲಿಂದ ಓಟ್ ಹಾಕಕ್ ಪವರ್ ಬಂದಾಗಿಂದ ಜೆ ಡಿ ಎಸ್ ಬಿಟ್ರೆ ಬೇರೆ ಯಾವ ಪಟ್ಟಿಗೆ ಓಟ್ ಹಾಕಿಲ್ಲ. ಆತನೇ ಫಸ್ಟ್ ಇವತ್ತು ಮುಂದೆ ನಿಂತ್ಕೊಂಡು bjp ಜೊತೆ ಮೈತ್ರಿ ಮಾಡಾಗಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಇಲ್ಲ ಅಣ್ಣ congress ಹೋಗಿ ಅಂತ ಹೇಳಿ ಫಸ್ಟ್ ಆತನೇ ಬಂದು ಅಂತ ಕೇಳಿ.
ಕಾರ್ಯಕರ್ತರು ನೋಡ್ರಿ, ಬೇರೆ ಕ್ಷೇತ್ರ ಹೆಂಗ್ ನನಗೆ ಗೊತ್ತಿಲ್ಲ, tumkur ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಯಾವತ್ತೂ ಕೂಡ ಎಂ ಎಲ್ ಎ ಆದಂತ ಐದು ವರ್ಷದಲ್ಲಿ ಯಾರ ಜೊತೆ ಕೂಡ ಒಬ್ಬ ಎಂ ಎಲ್ ಎ ಆಗೋ ರಾಜಕಾರಣಿಯಾಗಿ ನಾನು ಇರ್ಲಿಲ್ಲ. ನಾನು ಅವ್ರಿಗೆ ಅನ್ಯಾಯ ಆಯ್ತಲ್ಲ, ಯೋಚನೆ ಮಾಡಿದವ್ರು ಯಾರು ಸ್ವಾಮಿ? ಇಲ್ಲಿ ಕೂತವರಲ್ಲ ಕಾರ್ಯಕರ್ತರುಗಳು ಜೆ ಡಿ ಎಸ್ ಪಕ್ಷ ಅಂತ ಹೇಳ್ಬಿಟ್ಟು ಬೆವರ್ಸು ಪಕ್ಷ ಕಟ್ಟದಲ್ಲ, ಅವ್ರಿಗೆ ಅನ್ಯಾಯ ಆಗಿದ್ರೆ ನನಗೆಲ್ಲ ಅವ್ರಿಗೆಲ್ಲ ಅನ್ಯಾಯ ಆಗಿದ್ದು ಗೊತ್ತಿರ್ಲಿಲ್ಲ. ಅನ್ಯಾಯ ಆಗಿದ್ದು ಪಾಪ ನಿಷ್ಠಾವಂತ ಕಾರ್ಯಕರ್ತರಿಗೆ ಇವತ್ತು. ಅದು ಏನ್ ಕೌಂಟ್ ಲೆಕ್ಕ ಹಾಕಕ್ಕಾಗತ್ತಾ? ಕೌಂಟ್ ಮಾಡಕ್ಕಾಗ ಈಗ ನಮ್ಮ ಶಕ್ತಿ ಇಲ್ಲ. ಕೆಲವರು ಹೇಳ್ತಾರೆ ಗೌರಿಶಂಕರ್ congress ಹೋದಾಗ ಠೇವಣಿ ಬರಲ್ಲ, ಹಂಗೆ ಸಂತೋಷ ಅಲ್ವೇ? Accept this challenge. First ಅವ್ರದವ್ರು ನೋಡ್ಕೊಳಕ್ ಹೇಳ್ರಿ, ಅವ್ರದ್ದೇ ಕಿತ್ತು ಹೋಗ್ತಾ ಐತೆ. ಈಗ ಅವರೇ ಸ್ಟೇಟ್ಮೆಂಟ್ ಕೊಡ್ತಾ ಅಲ್ವೇ, ನಾನ್ paper M L A paper M L A ಅಂತೇಳಿ. ಅವ್ರ paper M L A real M L A ನಾವಾಗಿದ್ದೀವಿ, ಅವ್ರ ಪೇಪರ್ ಎಂ ಎಲ್ ಎ ಅವರಾಗವ್ರು ಅಷ್ಟೇ. ಪಾಪ ಅವ್ರು ನೋಡ್ಕೊಳಕ್ಕೆ ಅದ್ಯಾವ್ದೋ ದುರ್ಗದಲ್ಲಿ ಪಾಪ ದಲಿತರ ಒಂದು ಕುಟುಂಬದವರು ಪಾಪ ಸತ್ತವನೇ ತಂದೆ ಮಗ ಆದಂತದ್ದು ರೋಡ್ನಲ್ಲಿ ಇಲ್ಲಿ ಸ್ಮಶಾನ ಮಾಡ್ಕೊಡಕ್ ಆಗದೆ ಇರ್ತಕ್ಕಂಥ ಮನುಷ್ಯ ಕಪ್ಪು ಚುಕ್ಕೆ ಗೊತ್ತಿರಲಿಲ್ಲ ಇದು. ಅದು ವಿಶೇಷವಾಗಿ ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಗೆಲ್ರಿಗೂ ಅವಮಾನ, ನಾವೆಲ್ಲ ತಲೆ ತಗ್ಸುವಂತ ಕೆಲಸ ಇದು. ಆ ಒಂದು ದೇಹನ ತಗೊಂಡೋಗಿ ಫುಟ್ಪಾತ್ ಮೇಲೆ, ರಸ್ತೆ ಮೇಲೆ, ಜನ ಓಡಾಡ ರಸ್ತೆ ಮೇಲೆ ಇವತ್ತು ಮಣ್ಮುಚ್ಚುವಂತ ಕೆಲಸ ಆಗಿದೆಯಲ್ಲ, ಅದಕ್ಕೂ ಹೋಗಿ ಫಸ್ಟ್ ಪರಿಹಾರ ಕೊಡ್ಲಿಕ್ಕೆ ಪ್ರಯತ್ನ ಪಡಕ್ಕೆ ಹೇಳಿ. ಆಮೇಲೆ J D S BJP ಅಲ್ಲಿ ಶಾಸಕರು ಯಾವುದೂ ಇಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ congress ಸೇರ್ಪಡೆ ಆಗಿದ್ದೀನಿ. ಈಗಿನ್ನೂ ಮೆಂಬರ್ಶಿಪ್ ತಗೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಯಾವುದೂ ಆಸ್ಪಿರೆಂಟ್ ಅಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ. ಮತ್ತು ಮೊನ್ನೆ ಯಾರೋ ಒಂದಿಬ್ರು ಮಾಧ್ಯಮದವರು, ಮಾಧ್ಯಮ ಅನ್ನೋದಕ್ಕಿಂತ ಈ ಸ್ಯಾಟಲೈಟ್ ಟಿವಿ ಯಾರು ಇಟ್ಕೊಂಡವಲ್ಲ ಪುಣ್ಯಾತ್ಮರು, ಅವ್ರೇನೋ ಬಿಡ್ತಾ ಯೂಟ್ಯೂಬ್ನವ್ರು ಬಿಡ್ತಾ ಇದ್ರು, ಕೇಳಿಸ್ಕೊಂಡೆ ಅದನ್ನ. ಏನೋ ಶಾಸಕರು ಗೌರಿಶಂಕರ್ ಅವರು ಬಂದಿಲ್ಲ, ಅದೆಲ್ಲ congress ಕಚೇರಿಗೆ ಕೃಷ್ಣ ಬೈರೇಗೌಡರು ಎಂ ಪಿ ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಚರ್ಚೆ ಮಾಡಕ್ ಬಂದಾಗ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಬಂದಿಲ್ಲ, ಅದು ಎಷ್ಟೋ ಅನುಮಾನ ಹಂಗೆ ಹಿಂಗೆ ಅಂತ ಬಿಟ್ರಿ. ಏನು ಅಲ್ಲ, ನನ್ನ ಸಂಬಂಧಿಕರು ಅವತ್ತು ತೀರೋಗಿದ್ರು. ಪ್ರಮುಖವಾಗಿ ಸಂಬಂಧಿಕರು ತೀರೋದಾಗ ನಾನು ಇರ್ಬೇಕಲ್ವೇ, ಅಲ್ಲಿದ್ದು ಸುಮಾರು ಮಣ್ಣು ಮಾಡೋದು ಆರೂವರೆ ಆಯ್ತು. ಹಂಗಾಗಿ ಜಿಲ್ಲಾ ಅಧ್ಯಕ್ಷರಿಗೂ ಮತ್ತೆ ದೇವಣ್ಣನೂ ಫೋನ್ ಹಾಕಿದ್ದ ಅವತ್ತು, ಎಲ್ರಿಗೂ ಮಾಹಿತಿ ಕೊಟ್ಟೆ. ಆ ಪ್ರೋಗ್ರಾಮ್ ನಾನು ಬರೋಕ್ಕಾಗಲ್ಲ, ದಯವಿಟ್ಟು ಇದನ್ನ ಕೃಷ್ಣ ಬೈರೇಗೌಡರು ಮಾಹಿತಿ ಕೊಟ್ಬಿಡಿ, ಮತ್ತೆ ಅದೇ ತರ ನಮ್ಮ ಪರಮೇಶ್ವರ್ ಸಾಹೇಬ್ರಿಗೂ ಮಾಹಿತಿ ಕೊಟ್ಬಿಡಿ, ಬರೋಕ್ಕಾಗಲ್ಲ ಅಂತ ಹೇಳಿದ್ದೆ. ಯಾವುದೇ ಕಾರಣಕ್ಕೂ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಎಂ ಪಿ ಲೋಕಸಭಾ ಕ್ಷೇತ್ರಕ್ಕೆ ಆಸ್ಪಿರೆಂಟ್ ಅಲ್ಲ.
ಗೌರಿಶಂಕರ್ ಅವರು ಸಹ ಹೇಳಿದ್ರು, ನಾನು ಎಂ ಪಿ ಆಕಾಂಕ್ಷಿ ಅಲ್ಲ. ಎಸ್, ಒಂದ್ ರೀತಿಲಿ ಹೇಳೋದಾದ್ರೆ ಬಹಳಷ್ಟು ಬಹಳಷ್ಟು congress ಸೇರ್ಪಡೆಯಾದಂತಹ ಸಂದರ್ಭದಲ್ಲಿ ನೆಕ್ಸ್ಟ್ ಇವರೇ ಈ ಒಂದು ತುಮಕೂರಿನ ಲೋಕಸಭಾ congress ನ ಮೈನ್ ಟಿಕೆಟ್, ಮೈನ್ ವಿಕೆಟ್ ಅಂತ. ಎಸ್, ಒಂದ್ ರೀತಿಲಿ ಹೇಳೋದಾದ್ರೆ ಈ ಬಾರಿ ಡಿ ಸಿ ಗೌರಿಶಂಕರ್ ಅವರಿಗೆ ಅಧಿಕೃತವಾಗಿ ಪಕ್ಕ ಈ ಬಾರಿ ಲೋಕಸಭೆಯಲ್ಲೂ ಸಹ ಅವರೇ ಸ್ಪರ್ಧಿಸ್ತಾರೆ ಅನ್ನುವಂಥ ಮಾತುಗಳು ಸಹ ಕೇಳಿ ಬರ್ತಾ ಇರುವಂಥದ್ದು. ಅದಕ್ಕೆ ಈಗ ಬ್ರೇಕ್ ಹಾಕಿದ್ದಾರೆ ಡಿ ಸಿ ಗೌರಿಶಂಕರ್ ಅವರು. ಹಾಗಾದ್ರೆ ಎಲ್ಲೋ ಒಂದು ಕಡೆ ಅವರು ಆ ರೀತಿ ಹೇಳಿದ್ದಾರೆ ಬಿಟ್ರೆ congress ನಲ್ಲಿ ನೆಕ್ಸ್ಟ್ ಇನ್ನ ಯಾರು ಮತ್ತೊಮ್ಮೆ ಡಿ ಸಿ ಗೌರಿಶಂಕರ್ನೇ ಎಳೆಯುವಂತಹ ಪ್ರಯತ್ನಕ್ಕೆ ಕೈ ಹಾಕ್ತಾರಾ? ಎಸ್, ಯಾಕೆಂದ್ರೆ ಇವರು ಮಾಜಿ ಶಾಸಕರ ಪುತ್ರನೇ ಆಗಿರ್ತಾರೆ, ಮತ್ತೆ ಹಾಗೆ ಇವರು ಸಹ ಮಾಜಿ ಶಾಸಕರಾಗಿರ್ತಾರೆ. ಮತ್ತೆ ಹಾಗೆ ಇನ್ನೊಂದು ಡಿ ಸಿ ಗೌರಿಶಂಕರ್ ಅವರು ಈಗಾಗಲೇ ಮಧುಗಿರಿ ಕ್ಷೇತ್ರದಲ್ಲಿಯೂ ಸ್ಪರ್ಧಿಸಿರ್ತಾರೆ, ಬೆಳ್ಳಾವಿ ಕ್ಷೇತ್ರನೂ ಓಡಾಡ್ತಾರೆ, ಮತ್ತೆ ಹಾಗೆ ಇನ್ನ ಇಲ್ಲಿ tumkur ಗ್ರಾಮಾಂತರ ಕ್ಷೇತ್ರನೂ ಓಡಾಡ್ತಾರೆ. ಒಂದು ರೀತಿಯಲ್ಲಿ ಎಲ್ಲಾ ಕಡೆಯೂ ಇವರದೇ ಆದಂತಹ ಒಂದು ಸ್ಟ್ರಾಟಜಿ ಇರುವಂಥದ್ದು, ರಾಜಕೀಯ ಸ್ಟ್ರಾಟಜಿ, ಪೊಲಿಟಿಕಲ್ ಸ್ಟ್ರಾಟಜಿ ಇರುವಂಥದ್ದು. ಯಾವುದೇ ರೀತಿಯಾಗಿ ಇವ್ರನ್ನ ಒಂದು ರೀತಿಯಲ್ಲಿ ಅಲ್ಲಗಳೆಯುವಂತಹವು ಸಹ ಇಲ್ಲ. ಎಸ್, ಇನ್ನು ಅದೇ ರೀತಿಯಾಗಿ ಇವರು tumkur ಗ್ರಾಮಾಂತರದಲ್ಲಿ ಲೋಕಸಭಾ ಚುನಾವಣೆಗೆ ಏನೆಲ್ಲ ಒಂದು ತಯಾರಿ ಬೇಕಾಗುತ್ತೆ, ಏನೆಲ್ಲ ಒಂದು ಸಹಾಯ ಬೇಕಾಗುತ್ತೆ ಲೋಕಸಭಾ ಚುನಾವಣೆಗೆ, ಅದು ನನ್ನಿಂದ ಮ್ಯಾಕ್ಸಿಮಮ್ ಸಪೋರ್ಟ್ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಮಾತನ್ನು ಸಹ ನೇರವಾಗಿ ಹೇಳ್ತಾ ಇರುವಂಥದ್ದು. ಎಸ್, ಹಾಗಾದ್ರೆ ಈಗ ಇನ್ನೇನು ಅಧಿಕೃತವಾಗಿ congress ಜಿಲ್ಲಾ ಕಚೇರಿಗೆ ಆಗಮಿಸ್ಬಿಟ್ಟಿದ್ದಾರೆ. ಇನ್ನು ಮುಂದೆ ಯಾವ ರೀತಿ ಯಾವ ದಿಕ್ಕಿನತ್ತ ತಿರುಗುತ್ತೋ tumkur ಲೋಕಸಭಾ ಅಖಾಡ ಇರ್ಬೋದು, tumkur ವಿಧಾನಸಭಾ ಕ್ಷೇತ್ರ ಅಖಾಡ ಇರ್ಬೋದು, ಏನೆಲ್ಲ ಒಂದು ಏರಿಳಿತಗಳಾಗ್ತದೋ. ಹಾಗಾದ್ರೆ ಎಲ್ಲ ಒಂದು ಕಡೆ ಜೆ ಡಿ ಎಸ್ ಪಕ್ಷದಲ್ಲಿ ಗೌರಿಶಂಕರ್ ಇದ್ದಿದ್ರಿಂದಲೇ ಒಂದ್ ರೀತಿಯಲ್ಲಿ ಅವರೇ ಒಂದು ಪವರ್ ಅನ್ನುವಂಥದ್ದು ಕೇಳಿ ಬರ್ತಾ ಅಂತದ್ದು. ಈಗ ಈಗ ಈಗಾಗಲೇ tumkur ಜಿಲ್ಲೆಯಾದ್ಯಂತ ಹಲವಾರು ಕ್ಷೇತ್ರಗಳಲ್ಲಿ ಈಗ ಮ್ಯಾಕ್ಸಿಮಮ್ ಒಂದು ರೇಸ್ನಲ್ಲಿರುವಂಥದ್ದು, ಮ್ಯಾಕ್ಸಿಮಮ್ ಕ್ಷೇತ್ರವನ್ನ ಪಡ್ಕೊಂಡಿರೋದು ಸುಮಾರು ಏಳು ಕ್ಷೇತ್ರಗಳನ್ನ ಈಗಲೂ ಸಹ congress ತೆಕ್ಕೆಯಲ್ಲೇ ಇರುವಂಥದ್ದು. ಅದೇ ರೀತಿಯಾಗಿ ಮತ್ತೊಮ್ಮೆ ಒಂದು ಪ್ಲಸ್ ಪಾಯಿಂಟ್ ಏನಂತಾರೆ ಅದು ಬೂಸ್ಟ್, ಮತ್ತೊಂದು ಎನರ್ಜಿ ಈಗ congress ಪಕ್ಷಕ್ಕೆ ಸಿಕ್ಕಿರುವಂಥದ್ದು. ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲಿ congress ನಲ್ಲಿ ಈ ಬಾರಿ ಯಾರೇ ಅಭ್ಯರ್ಥಿ ಸ್ಪರ್ಧಿಸಿದ್ರು ಗೆಲುವು ಖಚಿತನ. ಹಾಗಾದ್ರೆ ಅಂತಹ ಸ್ಪರ್ಧಿ ಯಾವೊಬ್ಬ ಸ್ಪರ್ಧಿ ಯಾರೇ ಅಭ್ಯರ್ಥಿ ಬಂದ್ ನಿಂತರು congress ನಲ್ಲಿ ಆರಾಮಾಗಿ ಗೆದ್ಬಿಡ್ತಾರೆ ಅನ್ನುವಂತಹ ಮಾತು ಸತ್ಯನಾ?
ಹಾಗಾದ್ರೆ BJP ಜೆಡಿಎಸ್ ಮೈತ್ರಿಯಿಂದಾಗಿ ಮತ್ತೋರ್ವ ಅಂತಹ ಖಡಕ್ ರಾಜಕೀಯ ವ್ಯಕ್ತಿ ಯಾರು ಬರ್ಬೋದು ಹಾಗಾದ್ರೆ? ಎಸ್, ಒಂದ್ ರೀತಿಯಲ್ಲಿ ಹೇಳೋದಾದ್ರೆ ಈ ಬಾರಿ ತುಮಕೂರು ಲೋಕಸಭಾ ಅಖಾಡ ಕಾಂಗ್ರೆಸ್ನ ಪ್ರಬಲ ಕ್ಷೇತ್ರವಾಗಿ ಪರಿಣಮಿಸಿರುವಂಥದ್ದು. ಹಾಗಾದ್ರೆ ಈ ಕ್ಷೇತ್ರಕ್ಕೆ ಯಾರೇ BJP ಜೆಡಿಎಸ್ ನ ಅಭ್ಯರ್ಥಿ ಬರ್ಬೇಕಂದ್ರೂ ಅವರು ರಾಜಕೀಯ ಕ್ಷೇತ್ರದಲ್ಲಿ ಬಹಳ ಅನುಭವ ಉಳ್ಳಂತವ್ರು ಇರ್ಬೇಕು, ಮತ್ತೆ ಹಾಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸದ್ದು ಮಾಡಿ ಈಗಲೂ ಸುದ್ದಿಯಲ್ಲಿರುವಂತವರಿದ್ರೆ ಮಾತ್ರ ಸಾಧ್ಯ ಅನ್ನುವಂಥದ್ದು ಇಲ್ಲಿಂದ ಶುರುವಾಗುತ್ತೆ. ನೋಡೋಣ ಹಾಗಾದ್ರೆ ಮುಂದಿನ ದಿನದಲ್ಲಿ ಇನ್ನೂ ಏನೆಲ್ಲ ಒಂದು ಮ್ಯಾಜಿಕ್ ನಡೆಯುತ್ತೆ ಅಂತ. ಎಸ್ನ ಡಿ ಸಿ ಗೌರಿಶಂಕರ್ ಅವರು ಇನ್ನೇನು ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಆಗಮಿಸಿ ಇಂದಿನಿಂದ ತಮ್ಮ ಕಾರ್ಯವೈಖರಿ, ಕಾರ್ಯಚಟುವಟಿಕೆ ಕಾಂಗ್ರೆಸ್ ಕಾರ್ಯಕರ್ತರೊಟ್ಟಿಗೆ ನೇರವಾಗಿ ಫೀಲ್ಡ್ಗೆ ಇಳಿಯುವಂತಹ ದಿನದಿಂದ ಇಂದಿನಿಂದ ಶುರು ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಮುಂದಿನ ದಿನ ಏನೆಲ್ಲ ಒಂದು ರಾಜಕೀಯ ತಂತ್ರ ಕುತಂತ್ರಗಳು ನಡೀತಾ ಇರುತ್ತೆ, ಅದಕ್ಕೆ ಪ್ರತಿಸ್ಪರ್ಧಿಯಾಗಿ ಈಗ ಎಂಟ್ರಿ ಕೊಟ್ಟಿರುವಂತಹ ಡಿ ಸಿ ಗೌರಿಶಂಕರ್ ಮಾಜಿ ಶಾಸಕರು ಇನ್ನು ಏನೆಲ್ಲ ಒಂದು ಮ್ಯಾಜಿಕ್ ಮಾಡ್ತಾರೆ ಕಾದ್ ನೋಡ್ಬೇಕಾಗತ್ತೆ. ಇಷ್ಟಿತ್ತು ಇವತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನಮ್ಮ ಕರ್ನಾಟಕ ವಾಹಿನಿ, ಇದು ಕನ್ನಡಿಗರ ಭರವಸೆ.
Unlock twenty twenty-four. Celebrate your new year in a Royal Carnival Fest with budget friendly. Let's kiss last year goodbye and celebrate new year. Live D J, unlimited food, fun games, live singing and dance performance. Exactly at twelve A M, countdown for Cracker Show. Bar counter available. Unlock twenty twenty-four on thirty-first December. Organized by Sambrama Events Company. For more details, contact Pradeep S eight seven two two three five four seven four two, Nanaya C B triple eight four five double two one zero nine, Raghavendra M R nine eight four five zero seven double two four three, Ravi Narayan nine three five three zero six nine double five one. Venue Utsav Club and Resort, Kengal Village, Onnenahalli Grama, Sompura Hobli, Shivagange Road, Dabaspet, Bengaluru.